ಇಲ್ಲಿ ಬಿಡ್ರಿ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ.
ಟ್ರಂಪ್ ಫೋನ್ ಮಾಡಿ ವಿಶ್ ಮಾಡ್ಯಾನ್ರಿ. ನೆಗೋಸಿಯೇಷನ್ ಯಾರನ್ನ ಕಳಿಸ್ಕೊಡ್ರಿ.
ಅಪ್ಪಿ ಬಾಯ್ ತೆಗಿಯುವ.
ಅಯ್ಯೋ, ಅವ್ನಿಗೆ ಏನು ಕೇಳ್ತೀರಿ?
ರಮಣ್ಣ ಬಾಯ್.
ಅವ ಫೇಮಸ್.
ಭಾರಿ ಜೋರದ ನಮ್ಮ.
ಈ ಸಂಸ್ಥೆಯು ಇಲ್ಲಿ ಅಂಧ ಮಕ್ಕಳ ಸ್ಕೂಲಿಗೆ ಬಂದು ನಾವು ಈ ಅಂಧ ಮಕ್ಕಳ ಕಡೆಯಿಂದ ನಾವು ಈ ಮೋದಿಜಿಯವರಿಗೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅಂಧ ಮಕ್ಕಳ ಕಡೆಯಿಂದ ನಾವು ಕೇಕ್ ಕಟ್ ಮಾಡಿಸಿ ಆ ಮಕ್ಕಳಿಗೆ ಮೋದಿಜಿಯವರು ಆಶೀರ್ವಾದ ಕೊಡಲಿ ಅಂತೇಳಿ ಬಂದು ಕೊಡಲಿ ಅಂತೇಳಿ ನಾವು ಇಲ್ಲಿ ಬಂದು ಕೇಕ್ ಕಟ್ ಮಾಡಿಸಿದ್ವಿ. ಇದು ಒಂದು ನಮ್ಮ ಸಂಸ್ಥೆಯ ರೂಲ್ ರೂಲ್ಸ್ ಅಂತ ನಾನು ಅಂದ್ಕೊಂಡೆ. ಈ ದೇಶದ ಕಾಯುವಂಥ ನಮ್ಮ ನರೇಂದ್ರ ಮೋದಿಯವರು ಎಲ್ಲ ಎಲ್ಲ ಬಡ ಮಕ್ಕಳು ಮತ್ತು ರೈತರು ಪ್ರತಿಯೊಂದು ಮಕ್ಕಳ ಎಲ್ಲರಿಗೂ ಅವರು ಒಂದು ತಂದೆ ಸ್ಥಾನದಲ್ಲಿ ನಿಂತು ನಮ್ಗೆ ಕಾಯ್ತಾ ಇದ್ದಾರೆ. ಅವ್ರು ಇರೋವರೆಗೂ ನಮಗೆ ಯಾವ ಭಯ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಇನ್ನೂ ಒಂದು ನಾವು ನಮ್ಮ ಪೀಳಿಗೆ ಮುಂದೆ ಬರೋವರೆಗೂ ಅವ್ರು ಇರಬೇಕು ಅಂತ ನಮ್ಗೆ ತುಂಬ ಎಲ್ಲರ ಕಡೆಯಿಂದ ನಮ್ಗೆ ಆಸೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಎಲ್ಲ ಯಾರು ಇವು ಈ ಈ ದೇಶ ಆ ದೇಶ ಆ ದೇಶ ಅಂತ ಯಾವುದೂ ಅವರಿಗೆ ಇದು ಇದು ಮಾಡಲಿಲ್ಲ. ಅದು ಹೊರದೇಶಕ್ಕೆ ಹೋಗ್ಬಿಟ್ಟು ಅವರು ಬಂದು ನಮ್ಮ ಎಲ್ಲ ನಮ್ಮ ದೇಶದ ಅಳವಡಿಕೆಯನ್ನು ಅವ್ರಿಗೂ ತಿಳಿಸಿ ಆ ದೇಶದಲ್ಲಿ ಅವರಿಗೆ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾರೆ ಬೇರೆ ದೇಶದವ್ರಂದ್ರೆ ನಮ್ಗೆ ಅಷ್ಟು ಖುಷಿ ಆಗ್ತದೆ. ಅವ್ರನ್ನ ನೋಡಿ ದಿನಾ ಬೆಳಕು ಕರೆದ್ರೆ ನಾವು ಅವ್ರ ವಾಟ್ಸಪ್ಪು ಅವ್ರ ವಿಡಿಯೋ ಅವನ್ನೆಲ್ಲ ನೋಡ್ತಿರ್ತೀವಿ. ನಮಗೂ ನಮ್ಮ ದೇಶದ ಇಂಥ ಒಂದು ನರೇಂದ್ರ ಮೋದಿಯವರು ನಮ್ಗೆ ಈ ದೇಶವನ್ನು ಆಳ್ತಾರಂದ್ರೆ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಇನ್ನೊಂದ್ಸಲ ಅವರ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು. Happy birthday to you Narendra Modi ji. ಕಲೆ ಯಾವುದೇ ಒಂದು ಕಲೆ, ಒಂದು ಬುತ್ತಿ, ನೇ ನೇಕಾರಿಕೆ ತುಂಬ ಅವರಿಗೆ ಒಂದು ಸಲಹೆ ಕೊಡ್ತಾರೆ. ಆಮೇಲೆ ಈ ಬಿದಿರು ಬುತ್ತಿ ಚಿತ್ರಕಲೆ ಅಂದ್ರೆ ಅವರಿಗೆ ತುಂಬ ಇಷ್ಟ. ಆ ಚಿತ್ರಕಲೆಗಂತೂ ಅವ್ರಿಗೆ ತುಂಬ ಅವರಿಗೆ ನೆಮ್ಮದಿ ಕೊಡ್ತದೆ ಅಂತ ಒಂದ್ಸಲ ಹೇಳಿದ್ರು ಅವರು ಭಾಷಣದಾಗ. ಎಲ್ಲ ಒಂದು ಕಲೆಗೆ, ಒಂದು ರೈತರಿಗೆ, ಒಂದು ಬಡ ಮಕ್ಕಳಿಗೆ, ಒಂದು ಟೀ ಸ್ಟಾಲ್ ಅಂತರಿಗೆಲ್ಲ ಅವರಿಗೆ ಈಗಿನ ದುನಿಯಾದಾಗ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ದೇವರ ಆಯುರ ಆಯುಷ್ಯ ಕೊಟ್ಟು ಇನ್ನೂ ಒಂದು ಹತ್ತು ಸಲ ಅವ್ರು ನಮ್ಮ ದೇಶಕ್ಕೆ ಮೋದಿ ಅವಧಿ ಕೊಟ್ಟರು ಅವರಿಗೆ ನಮ್ಗೆ ನಾವು ನೆಮ್ಮದಿಯಾಗಿ ನಾವು ಇರ್ತೇವೆ ಅಂತ ನಮ್ಗೆ ಅನುಕೂಲ ಅನಿಸ್ತದೆ. ಅವ್ರಿಗೆ ಎಲ್ಲರೂ ಅವರಿಗೆ ಈ ಜಾತಿ ಭೇದ ಭಾವ ಅಂತ ಯಾವುದೂ ನೋಡಿಲ್ಲ. ನಮ್ಮ ನಮ್ಮ ರಾಜಕೀಯ ಅವ್ರ ರಾಜಕೀಯ ನೋಡಿ, ಈಗ ಕಾಂಗ್ರೆಸ್ ರಾಜಕೀಯ ಬಿಜೆಪಿ ರಾಜಕೀಯ ಅಂತ ಅವ್ರು ಯಾವತ್ತೂ ಭೇದ ಭಾವ ಕಾಂಗ್ರೆಸ್ಸರಿಗೂ ರಾಜಕೀಯ ಬಡ ಮಕ್ಕಳಿಗೂ ಮಾಡಿರ್ತಾರೆ, ಬಿಜೆಪಿ ಬಡ ಮಕ್ಕಳಿಗೂ ಮಾಡ್ಯಾರ. ಆದ್ರೆ ಇವರು ಇರೋದ ಒಂದ್ ಹೊಂದಾಣಿಕೆ ಇಲ್ದಂಗೆ ಏನೇನೋ ಒಂದು ಅವಕಾಶ ತಂದಿರ್ತಾರೆ. ಆದ್ರೆ ನಮ್ಮ ನರೇಂದ್ರ ಮೋದಿ ಅವರು ಆ ಥರ ಮಾಡಿಲ್ಲ, ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಎಲ್ಲ ಹೃದಯಪೂರ್ವಕವಾಗಿ ಧನ್ಯವಾದಗಳು ತಿಳಿಸಿ ಅವ್ರಿಗೆ ಇನ್ನೂ ನೂರು ವರ್ಷ ಆಯುಷ್ಯ ಇರಲಿ ಅಂತ ನಾವು ಅವರಲ್ಲಿ ಬೇಡ್ಕೊಳ್ತೀವಿ. ಎಲ್ಲರಿಗೂ ಧನ್ಯವಾದಗಳು.
ದಿನ ಯಾಕೆ ಅಂತಂದ್ರೆ ನಮ್ಮ ದೇಶದ ಅತ್ಯಂತ ಜನಪ್ರಿಯ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ದಾಮೋದರ್ ಮೋದಿಜಿಯವರ ಹುಟ್ಟುಹಬ್ಬ. ನರೇಂದ್ರ ಮೋದಿಜಿಯವರ ಹೆಸರನ್ನು ನೀವೆಲ್ಲ ಕೇಳಿರಲ್ಲ? ಕೇಳಿರ? ನಿಮ್ಗೆಲ್ಲ ಅವ್ರ ಬಗ್ಗೆ ಅಭಿಮಾನ ಐತಿಲ್ಲ? ಅವರು ಎಲ್ಲರ ಪ್ರೀತಿ ಪಾತ್ರರು. ದೇಶದ ಅಭಿವೃದ್ಧಿಗಾಗಿ ಅನೇಕ ಆ, ರಚನಾತ್ಮಕ ಕೆಲಸಗಳನ್ನು ಅವರು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅವರು ನಮ್ಮ ದೇಶಕ್ಕಾಗಿ. ಅವರಂತೆ ಮೂರ್ ನರೇಂದ್ರ ಮೋದಿ ಅವರು ದೇಶದ ದೇಶ ಕಂಡ ಅತ್ಯಂತ ಆ, ಆ, ಅಪ್ರತಿಮ ಪ್ರಧಾನಮಂತ್ರಿಗಳಲ್ಲಿ ಒಬ್ಬರು. ಅವರು ಅನೇಕ ದೇಶ ವಿದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿಯ ಕಾರ್ಯ ಚಟುವಟಿಕೆಗಳ ಬಗ್ಗೆ ಅರಿತುಕೊಂಡು ಅವುಗಳನ್ನ ನಮ್ಮ ದೇಶದಲ್ಲಿಯೂ ಕೂಡ ಅಳವಡಿಸ್ಬೇಕು ಅಂತೇಳಿ ಆ, ಅಳವಡಿಸ್ಬೇಕೆಂಬ ಇಚ್ಛೆಯಿಂದ ಅನೇಕ ಕಾರ್ಯಗಳನ್ನ ನಮ್ಮ ದೇಶದ ಜನತೆಗೆ ಪರಿಚಯಿಸಿದ್ದಾರೆ.
ಎಲ್ಲ ಕ್ಷೇತ್ರದೊಳಗೆ ಅವರು ಅಭಿವೃದ್ಧಿಯನ್ನು ಮಾಡಿದ್ದಾರೆ.
ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಧಾರ್ಮಿಕವಾಗಿ ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ದೇಶದೊಳಗೆ ಹಾಳಾದಂಥ ದೇವಸ್ಥಾನಗಳನ್ನು ಉಜ್ಜೀತ ಮಾಡಿದಂಥ, ನಾವು ಬರೇ ರಾಮನ್ನ ಕೃಷ್ಣನ ನೆನೆಸ್ತಿದ್ವಿ, ಆ ಎಲ್ಲ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಿದಂಥ ಶ್ರೇಯಸ್ಸು ಮೋದಿಜಿಯವರಿಗೆ ಸೇರ್ತದೆ. ಎಲ್ಲ ಧರ್ಮದವರಿಗೂ ಅಷ್ಟೇ ಪ್ರಭಾವವನ್ನು ಬೀರ್ತಾರೆ. ಅವ್ರ ವ್ಯಕ್ತಿತ್ವವನ್ನು ನಾವು ಎಷ್ಟು ಕೊಂಡಾಡಿದ್ರು ಕಡಿಮೆ ಅಂತ ವ್ಯಕ್ತಿತ್ವಪೂರ್ಣವಾದಂಥ ಮೋದಿಜಿಯವರನ್ನ ನಮ್ಮ ಪ್ರಧಾನಮಂತ್ರಿಯಾಗಿ ಪಡೆದದ್ದು ನಮ್ಮೆಲ್ಲರ ಸುಕೃತ ಅಂತ ಹೇಳಕ್ಕೆ.
ಆ, ಈ ಒಂದು ಕಾರ್ಯಕ್ರಮದಲ್ಲಿ ಮೋದಿಜಿಯವರ ಹುಟ್ಟಿದ ಹಬ್ಬ ಆಚರಿಸಿದ ಎಲ್ಲರಿಗೂ ಖುಷಿಯಾದ ಒಂದು ಸಂತೋಷದ ವಿಷಯ ಇದು. ಅವರ ಅವರ ಒಂದು ಆ, ಭಾವನೆಗಳನ್ನ ಆ, ನೋಡಿ ನಾವು ಬಹಳಷ್ಟು ತಿಳ್ಕೊಳ್ಳೋಷ್ಟು ಇದು ಅರ್ಥ ಇದೆ. ಅವರಲ್ಲಿ ಬಡವರು ಶ್ರೀಮಂತರು ಅನ್ನುವಂಥ ಭೇದ ಭಾವ ಇಲ್ಲ. ಅವ್ರನ್ನ ನೋಡಿ ನಾವು ಇನ್ನೂ ಕಲಿಬೇಕು. ಮತ್ತೆ ಇನ್ನೊಂದು ಏನು ಹೇಳ್ಯಾರ ಅಂದ್ರೆ ಸ್ವಚ್ಛ ಭಾರತ, ಸ್ವಚ್ಛತೆಗೆ ಬಹಳ ಮಹತ್ವವನ್ನು ಕೊಟ್ಟವರು ಅವರು. ಅವರು ಎಲ್ಲಾ ಕಡೆ ನೋಡ್ರಿ, ಎಲ್ಲ ಎಲ್ಲ ಒಂದು ಹಳ್ಳಿಗೂ ಮೊದಲು ಮಾಡಿ ಒಂದು ಸ್ವಚ್ಛವಾಗಿ ಇಟ್ಕೊಳ್ರಿ ಅನ್ನುವಂಥ ಒಂದು ಸಂದೇಶವನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜನರು ಸಹಿತ ಇವಾಗ ಸುಧಾರಣೆ ಆಗಿದ್ದಾರೆ. ಇಷ್ಟು ಹೇಳಿ ನಾನು.
ಎಲ್ಲ ಬಳಗವೇ, ನನ್ನ ಶಾಲಾ ಸಿಬ್ಬಂದಿಗಳೇ ಹಾಗೂ ನನ್ನ ಮುದ್ದು ಮಕ್ಕಳೇ, ನಾವು ಇವತ್ತು ಬೆಳಿಗ್ಗೆ ಏನ್ ಮಾಡಿದ್ವಿ ಅಂದ್ರೆ ಪುಟ್ಟರಾಜ ಗವಾಯಿಗಳ ಹದಿನೈದನೇ ವರ್ಷದ ಪುಣ್ಯತಿಥಿಯನ್ನ ನಾವು ಮಾಡಿದೀವಿ. ನಾವು ಈಗ ಮೋದಿಜಿಯವರ, ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ಮೋದಿಜಿಯವರದ್ದು ಬರ್ತ್ಡೇ ಸಂಭ್ರಮಿಸುತ್ತಿದ್ದೀವಿ. ಆದ್ರೆ ನೀವು ಬದ್ರಿಂದ ನಮ್ಗೆ ಈ ಮಕ್ಕಳಿಗೇನೋ ಗೊತ್ತಾಯ್ತು. ಈಗ ನಮ್ಮ ದೇಶ ಹೆಚ್ಚು ಅಭಿವೃದ್ಧಿಯಲ್ಲಿ ಹೊಂದುತ್ತಿರುವ ದೇಶ, ಅಭಿವೃದ್ಧಿ ಹೊಂದಿದ ದೇಶ ಅಂತ ಇತ್ತು. ಆದ್ರೆ ಇವತ್ತ ಅಳಿಸಿ ಹಾಕಿ ನಮ್ಮ ಪ್ರಧಾನಮಂತ್ರಿಗಳು ಏನ್ ಮಾಡ್ಯಾರ, ಹತ್ತು ವರ್ಷದಿಂದ ಅಭಿವೃದ್ಧಿ ಹೊಂದಿದ ರಾಷ್ಟ್ರಕ್ಕ ತಂದಿಟ್ಟಿದ್ದಾರೆ.
ಏನ್ ಬರಿತಿದ್ರಲ್ಲಿ? ಫಸ್ಟ್ ಏನ್ ಬರಿತಿ?
ಎಷ್ಟು ಕೊಟ್ಟಿರಿ?
ಶುಭಾಶಯಗಳು ಫಸ್ಟ್ ಬರಿತೇನೆ ಅಂತ ಹೇಳ.
ಏ ಅಪ್ಪು, ಇಡಿಯೋ.
ಕೊಡು.
ತಗೊಳ್ಳಿ.
ಪೆನ್ ತಗೋ.
ಎಲ್ಲರಿಗೂ ಕೊಡು.
ಪೆನ್ ನೀವು ಕೊಡ್ಬೇಡಿ.
ತಗೊಳ್ಳೋ, ಗೊತ್ತಾಗಲ್ಲಪ್ಪ ನಿನಗೆ, ಕೈಯಾಗ ಇಡ್ಬೇಕು ಅವ್ರಿಗೆ.
ಅಷ್ಟು ಕೊಡ.
ಕೊಟ್ಟೆ ನನಗೆ.
ಅವಿ ಬುಕ್ ತಗೋ.
ಬುಕ್.
ಕೇಕ್ ಚಾಕ್ಲೇಟ್ ಕೈ.